ಜೈ kanyakumari.
thiruvalluvar statue ಅಂತ ಇದು. ಅಲ್ಲಿಗೆ ಹೋಗೋದಕ್ಕೆ ಇನ್ನು ಒಂದೊಂದು ಪಾಯಿಂಟಲ್ಲೂ ಒಂದೊಂದು ಥರ ಕಾಣುತ್ತೆ, ಸಖತ್ತಾಗೈತೆ ಇದು. Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಸಂಡೇ, ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು ಏಯ್ಟ್ ತರ್ಟಿ. ನಾವಿವತ್ತು ಬೆಳಿಗ್ಗೆನೇ ಬೇಗ ಎದ್ಬಿಟ್ಟು ಎಲ್ರದ್ದು ಆಲ್ರೆಡಿ ಸ್ನಾನ ಆಗಿಬಿಟ್ಟಿದೆ. ಇವತ್ತು ಸಾಗರ್ ಸಂಡೇ ಅಲ್ವಾ, ಸೊ ಎಲ್ಲಾದರೂ ಕರ್ಕೊಂಡು ಹೋಗ್ತೀನಿ ಹೊರಗಡೆ ಅಂತ ಅಂದರು. kanyakumari ಗೆ ಹೋಗ್ತಾ ಇದ್ದೀವಿ. ಕೇರಳ Tamilnadu ಬಾರ್ಡ್ರು. ಸೊ Tamilnadu ಲ್ಲಿ ಅದಿರೋದು, Tamilnadu ಬಾರ್ಡ್ರು. ಇಲ್ಲಿಂದ ಒಂದು ಫೋರ್ ಅವರ್ಸ್ ಜರ್ನಿ. ಸೊ ಇವತ್ತು ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಹೆಂಗಿದ್ರು ಕಾರ್ ಇದೆಯಲ್ವಾ, ಸೊ ಹೋಗಿ ಬರೋಣ, ಹೋಗಿ ಹೋಗ್ಬಿಟ್ಟು ನೋಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ಸೊ ಈಗ ತಿಂಡಿ ತಿಂದ್ಕೊಂಡು ಇಲ್ಲಿಂದನೇ ಏನಾದರೂ ಪಾರ್ಸಲ್ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಅನ್ನ ರೆಡಿ ಆಗಿದೆ ನೋಡಿ, ಅನ್ನ ಆಗಿದೆ. ಮತ್ತು ರಾತ್ರಿನೇ ಪುಳಿಯೋಗರೆ ಗೊಜ್ಜು ಮಾಡಿಟ್ಟಿದ್ದೆ. ಅದಕ್ಕೆ ಈಗ ಪುಳಿಯೋಗರೆ ಕಲಿಸ್ಕೊಂಡು ನಾವು ಹಂಗೆ ತಿಂಡಿಗೆ ಏನಾರು ತಿನ್ಕೊಂಡ್ಬಿಟ್ಟು ಹೊರಡೋಣ ಅಂತೇಳಿ ಬಾಕ್ಸ್ ಬಾಕ್ಸ್ ತೊಗೊಂಡೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಈಗೆಲ್ಲ ರೆಡಿ ಮಾಡಬೇಕು. ನಾವು ಬಿಸಿನೀರು ತಗೊಂಡೋಗ್ಬೇಕು. ಜೊತೆಗೆ ಕೆಮ್ಮಾದಾಗಿಂದನೂ ಬಿಸಿನೀರೇ ಕುಡಿಸ್ತಾ ಇರೋದು. ಸೊ ಒಂದು ಮೂರು ಫ್ಲಾಸ್ಕ್ ಇದಾವೆ, ಅಂದರೆ ವಾಟರ್ ಬಾಟ್ಲ್ ಇದ್ದಾವೆ. ಟ್ವೆಂಟಿ ಫೋರ್ ಅವರ್ಸು, ಅಂದರೆ twenty four hours hot water ಇರುತ್ತಲ್ಲ ಆ ಥರ ಒಂದು ಮೂರು ಬಾಟಲ್ ಇದ್ದಾವೆ, ಅದೆಲ್ಲ ತುಂಬ್ಕೊಂಡು ಹೋಗ್ಬೇಕು. ಸಾಗರ್ ಆಲ್ರೆಡಿ ಫೈವ್ ಲೀಟ್ರ್ ಬಾಟ್ಲಿಗೆ ತುಂಬಿಟ್ಬಿಟ್ಟೈತೆ ತಣ್ಣೀರನ್ನ. ಈಗ ಅನ್ನ ಆರಿಸ್ಬಿಟ್ಟು ಪುಳಿಯೋಗರೆ ಕಲಿಸ್ಬಿಟ್ಟು ಬಾಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ತಿಂಡಿ ತಿಂದು ಹೋಗೋದೆ. ಏನರೊಳಗೆ ಕಲ್ಸನಪ್ಪು?
ಒಂದು ಅದನ್ನು ತಗೋ.
ಇದೆಲ್ಲಿ ಇನ್ನೊಂದು ಇದಾ?
ಹಾಂ ಹ್ಞೂ ತಣ್ಣಗಾಗುತ್ತೆ ನೀಟಾಗಿ, ನೀಟಾಗಿ ತಣ್ಣಗಾಗುತ್ತೆ.
ಇಷ್ಟು ದೊಡ್ಡದಾ? ಸಣ್ಣದು ಇನ್ನೊಂದು ತಗೋಬೇಕಾಗಿತ್ತು.
ಹ್ಞೂ
ನಮ್ಮ ಜೊತೆಗೆ ಪುಳಿಯೋಗರೆ ಅಂದರೆ ತುಂಬ ಇಷ್ಟಪಟ್ಟು ತಿಂತಾನೆ. ಅವ್ನು ಹೊರಗಡೆ ಸರಿಯಾಗಿ ಊಟ ಮಾಡಿದ್ರೆ ಮಾಡ್ತಾನೆ, ಇಲ್ಲಾಂದ್ರೆ ಇಲ್ಲ ಅಂತೇಳಿ ಪುಳಿಯೋಗರೆ ಮಾಡ್ಕೊಂಡೆ. ಅದಾದರೆ ಬೇಗನೂ ಆಗುತ್ತೆ, ಮತ್ತು ತೊಗೊಂಡೋಗೋದಕ್ಕೂ ಸರಿ ಹೋಗುತ್ತೆ, ಅವನು ಚೆನ್ನಾಗಿ ತಿಂತಾನೆ ಅಂತೇಳಿ ಪುಳಿಯೋಗರೆ ಮಾಡ್ಕೊಂಡೆ. ಈಗ ಅನ್ನ ಆರಿಟ್ಬಿಟ್ಟು ಒಂದು ಸ್ವಲ್ಪ ಪುಳಿಯೋಗರೆ ಕಲಿಸ್ಕೊಳ್ಳೋದು. ಬಾಕ್ಸ್ಗಳು ಯಾವ್ದ್ರೊಳಗೆ ತಗೋಣ?
ಯೂಸ್ ಅಂಟ್ರು
ಹಾಂ, ಯೂಸ್ ಆ್ಯಂಡ್ ಯೂಸ್ ಆ್ಯಂಡ್ ಥ್ರೋನಾ?
ಪ್ಲಾಸ್ಟಿಕ್ ಆಗಿತ್ತು.
ಹ್ಞೂ
ಜೊತೆ ಏನು ಮಾಡ್ತಿದ್ದೀಯಾ?
ನಾನು ಮೆಣಸಿನ್ಕಾಯಿ.
ನೈಲ್ ಕಟ್ ಮಾಡ್ಕೊತಿದ್ಯಾ? Okay, very good. ಎಲ್ಲಿಗೆ ಹೋಗೋಕ್ಕೆ ಜೊತೆ ಹಿಂಗೆ ರೆಡಿ ಆಗಿದೆಯಾ?
ಹಾಂ, ಬೀಚ್.
ಎಲ್ಲಿಗೆ ಹೋಗ್ತೀಯಾ ಇವತ್ತು? ಬೀಚಿಗೆ ಹೋಗ್ತೀಯಾ? ಏನರಾಗ ಹೋಗ್ತೀಯಪ್ಪ?
ಕಾರಿಗೆ.
ಕಾರಾಗ? ಯಾಕೆ ಬೈಕಾಗ ಹೋಗಲ್ವಾ? ಯಾಕೆ?
ಬೇಕಿಗೆ ತೊಂಡೆ.
ಥಂಡಿ ಆಗುತ್ತಾ? ಅಬ್ಬಾ, ಎಷ್ಟೊಂದು.
ನಮ್ಮ ಜೊತೆ ಇವತ್ತು ಬೆಳಿಗ್ಗೆ ಬೇಗನೆ ಎದ್ದು ಅವನೇ ಫಸ್ಟ್ ಸ್ನಾನ ಆಗಿರೋದು. ಸೆವೆನ್ ಸೆವೆನ್ ಎಷ್ಟು ಗಂಟೆಗೂ ಒಂದು ಏಳು ಗಂಟೆಗೆ ಎದ್ದಿದ್ದು ಅನ್ಸುತ್ತಲ್ಲ.
ಏಳು ಗಂಟೆಗೆ ಎದ್ದು ಕುತ್ಕೊಂಡ್ಬಿಟ್ಟಿದ್ದಾನೆ. ಬೀಚಿಗೆ ಕರ್ಕೊಂಡೋಗ್ರಿ ಅಂತ. ಅವ್ನು ಹಾಕೊಂಡಿರೋ ಡ್ರೆಸ್ ನೋಡಿ ಹೆಂಗಿದೆ, ಫುಲ್ಲು ಬೀಚ್ ಬಾಯ್ ಆಗಿದ್ದಾನೆ.
ಈಗ ನಾವು ಹೋಗ್ತಾ ಇರೋ ಹತ್ರ ಒಂದು ಸ್ವಲ್ಪ ಫಾಲ್ಸು ಬೀಚು ಎಲ್ಲ ಇದೆಯಂತೆ, ಅದಕ್ಕೆ ಒಂದು ಎರಡು ಜೊತೆ ಬಟ್ಟೆ ತೆಗೆದಿಟ್ಕೊಳ್ರಿ ಅಂದರು. ಇದು ಎರಡು ಜೊತೆ ಇದೆಯಪ್ಪ ಇದು, ಅದಕ್ಕೆ ನಮ್ಮ ಜೊತೆಗೆ ಒಂದು ಎರಡು ಜೊತೆ, ನಾವು ಒಂದೆರಡು ಜೊತೆ ತೆಗ್ದಿಟ್ಕೊಳ್ತಾ ಇದ್ದೀವಿ.
ಹ್ಞೂ
ನೀನು ತೆಗ್ದಿಟ್ಟಿದ್ಯಾ?
ಹ್ಞೂ
ಜೊತೆ ಯಾವ್ಯಾವ ಬೇಕು ನಿನಗೆ ಬಟ್ಟೆಗಳು?
ಇದೆ ಇದು.
ಅದು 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 ಶೆಕೆ ಆಗುತ್ತೆ ಕಣೋ, ಇದು ಇದು ಶೆಕೆ ಆಗುತ್ತೆ. ಟೀ ಶರ್ಟನ್ನು ಶಾರ್ಟ್ಸ್ ಇಟ್ಕೊ. ಹ್ಞೂ ನೋಡಿ, ಬಾಕ್ಸಿಗೆಲ್ಲ ಹಾಕೊಂಡ್ವಿ. ಈಗ ಇಲ್ಲೇ ಎತ್ತಿಟ್ಕೊಂಡು ಕಾರೊಳಗಿಡೋಣ ಅಂತ ಸಾಗಾಗ ತೊಗೊಂಡು ಹೋಗ್ತಾ ಐತೆ. ಪುಳಿಯೋಗರೆ ಹಾಕ್ಕೊಂಡಿದ್ದೀನಿ. ಈಗ ಫಸ್ಟು ಅಲ್ಲಿ ಫಾಲ್ಸ್ ಇದೆಯಂತೆ, ಇಲ್ಲಿಂದ ಫಿಫ್ಟಿ ಕಿಲೋಮೀಟರ್ಸ್. ಅದಕ್ಕೆ ಮಾಮೂಲಾಗಿ ಹೋಗ್ತಾ ಇದ್ದೀವಿ. ಆಮೇಲೆ ಅಲ್ಲಿಂದ ಚೇಂಜ್ ಮಾಡ್ಕೊಂಡು ಹೋಗ್ಬೇಕು. ನಡಿ ಹೋಗೋಣ. ನೋಡಿ ಹೊರಟ್ವಿ. ಕಾರು ನಮ್ಮದು ಅಲ್ಲೇ ರೋಡಲ್ಲೇ ಬಿಟ್ಬಿಟ್ಟಿದ್ದೀವಿ, ಯಾಕಂದರೆ ಇಲ್ಲೆಲ್ಲ ಗ್ಯಾಸ್ದು ಕನೆಕ್ಷನ್ ಮಾಡ್ತಿದ್ವಲ್ಲ, ಸೊ ತಗೊಂಬರಕ್ಕೆ ಆಗ್ತಿರ್ಲಿಲ್ಲ ಅಂತ ಅಲ್ಲೇ ರೋಡಲ್ಲಿ ಬಿಟ್ಟಿದ್ದೀವಿ. ಹೋಗ್ತಾ ಇದ್ದಾರೆ, ಅಲ್ಲೇ ರೋಡಲ್ಲಿ ಬಿಟ್ಟಿದ್ದೀವಿ. ನೋಡಿ ಜೊತೆ ಹೆಂಗೆ ನಡ್ಕೊಂಡು ಹೋಗ್ತಾ ಇದೆ. ಜೊತೆ ಸೈಡಲ್ಲಿ ಹೋಗು, ಇಲ್ಲೇ ಈ ಕಡೆ ಇಡಪ್ಪು, ಕೆಳಗೆ ಇಲ್ಲಿ ಹಿಂದೆ ತಗೋ, ಇದು ಹಂಗೆ ಇಡು. ಇದು ಏನದು ಕೈಯಲ್ಲಿ ಇಟ್ಕೊಂಡಿರೋದು?
ಕಾಯಕ.
ಕಾರ್ಗಾಕಾಗೆ.
ಆಂಜನೇಯ.
ಈಗ ಹೊರಟ್ವಿ. ಈಗ ಎಷ್ಟು ಟೈಮ್? ಆಲ್ರೆಡಿ ಒಂದು ಟೆನ್ ಟೆನ್ ಓ ಕ್ಲಾಕ್ ಏನೋ ಆಗಿರಬೇಕು. ಟೆನ್ ಆಗಿದೆ, ಸ್ವಲ್ಪ ಬಿಸಿಲು ಇದೆ, ಹೋಗ್ಬೇಕು. ಎಷ್ಟೊತ್ತಿಗೆ ರೀಚ್ ಆಗ್ತೀವಿ? ಇಲ್ಲಿಂದ ಫೋರ್ ಅವರ್ಸ್ ಜರ್ನಿ ಅಂತೆ. ಬಟ್ ಅಲ್ಲಿ ಮಧ್ಯದಲ್ಲಿ ಒಂದು ಫಾಲ್ಸ್ ಇದೆ, ಅಲ್ಲಿ ಫಾಲ್ಸಿಗೆ ಹೋಗ್ಬಿಟ್ಟು ಅಲ್ಲಿಂದ ನೆಕ್ಸ್ಟ್ ಆಮೇಲೆ ಇದು vivekananda Rock memorial ಅಂತ ಇದೆ, ಅಲ್ಲಿಗೆ ಹೋಗ್ತೀವಿ. ಇದೆಲ್ಲ ನೋಡ್ರಿ ರಬ್ಬರು, ರಬ್ಬರ್ ಟ್ರೀಸ್, ಸ್ಟೆಮ್ಮಿಂದ ರಬ್ಬರ್ ತೆಗಿತಾರೆ Tamilnadu. ಆಲ್ರೆಡಿ ಎಲ್ಲಿ ನೋಡಿದ್ರು ತುಂಬ ಜನ ಎಲ್ಲ ಇದನ್ನೇ ಹಾಕ್ತಿದ್ದಾರೆ.
ಇದೆಲ್ಲ ಅದೇ. ಇವಾಗ ಯಾವ ಏರಿಯಾದ, ಯಾವುದು ಪ್ಲೇಸ್ ಅದು?
ತಿಪ್ಪುರಪ್ಪರ.
ಏನ?
ತಿಪ್ಪುರಪ್ಪರ.
ತಿಪ್ಪುರಪ್ಪರ.
ಹಾಂ, Thippurappara water falls.
ನೇಮ್ ನೋಡಿ ಹೆಂಗೈತೆ, Thippurappara water falls ಅಂತ ಈಗ ಹೋಗ್ತಾ ಇರೋದು. ವಾಟರ್ ಫಾಲ್ಸ್ ಮುಗಿಸ್ಕೊಂಡು ಆಮೇಲೆ kanyakumari ಗೆ ಹೋಗೋದು. ಇನ್ನು kanyakumari ಇನ್ನೂ ಭಾಳ ದೂರ ಐತೆ. ಇನ್ನೂ ಎಷ್ಟು ಕಿಲೋಮೀಟರ್ಸ್ ಐತಪ್ಪು?
ಇನ್ನ ಫಿಫ್ಟಿ.
ಇನ್ನೂ ಫಿಫ್ಟಿ ಕಿಲೋಮೀಟರ್ಸ್ ಐತಾ?
ಹೌದು,
ಬೀಚ್ ಎಲ್ಲ ಜೊತೆ ಯಾವ ಫಾಲ್ಸಿಗೆ ಹೋಗೋಣ.
ನೋಡಿ ನೀರು ಬರ್ತಾವಲ್ಲ ಅವೇ.
ಅಲ್ಲಿ ಬರ್ತಾ ಇದ್ದಾವೆ ನೋಡಿ ನೀರು. ಫಾಲ್ಸ್ ಫಾಲ್ಸ್ ಜೊತೆ ಈಗ ನೋಡಲ್ಲಿ ಬರ್ತಾ ಇದ್ದಾವೆ ನೀರು. ಅಲ್ಲಿ ಬರ್ತಾ ಇದ್ವು, ನಿನಗೆ ಕಾಣಲಿಲ್ಲ. ಅಲ್ಲಿ ಬರ್ ಅಲ್ಲಿ ಬರ್ತಾ ಇದ್ದಾವಾಗ ನೋಡೋದು. ಆಗ ನೋಡು, ನಡ್ದ ಕಾಣಿಸಿದ್ವಾ? ಹ್ಞೂ ಹಾಂ, ಆಗ ನೋಡು ಕಾಣಿಸಿದ್ವಾ ನೀರು? ನಾಗರ್ಕೋಯಿಲು ಇಲ್ಲೇನ ಬರೋದು?
ಹ್ಞೂ
ನಾವು ಈಗ ಇಲ್ಲಿ ಫಾಲ್ಸ್, ತಿಪ್ಪುರಪ್ಪರ ಫಾಲ್ಸ್ ಅಂತೆ ನೋಡಿ. ನೇಮ್ ಹೆಂಗೈತೆ ಅಲ್ವಾ, ಡಿಫ್ರೆಂಟ್ ಆಗೈತೆ. ಅಲ್ಲಿಗೆ ಬಂದಿದ್ದೀವಿ. ಈಗ ಬಟ್ಟೆಗಳೆಲ್ಲ ತಗೊಂಡಿದ್ದೀವಿ, ಯಾಕಂದರೆ ಫಾಲ್ಸಲ್ಲಿ ಒಂದು ಸ್ವಲ್ಪ ಹೊತ್ತೆಲ್ಲ ನೀರಲ್ಲಿ ಆಡ್ಬಿಟ್ಟು ಆಮೇಲೆ ಚೇಂಜ್ ಮಾಡಿಕೊಂಡು kanyakumari ಗೆ ಹೋಗೋಣ ಅಂತ. ಸೊ ಈಗ ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ಅಂತೂ ಫುಲ್ ಎಕ್ಸೈಟ್. ಅಲ್ಲಿಂದನೂ ಬೀಚು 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 ಅಂತಲೇ ಕೇಳ್ಕೊಂಡು ಬಂದವನೆ. ಎಲ್ಲ ಶಾಪ್ಸ್ ನೋಡಿ ಹೆಂಗಿದೆ. ಫಾಲ್ಸಿಗೆ ಹೋಗೋ ದಾರಿನಲ್ಲಿತ್ತು. ನೋಡಿ ಬಂದ್ವಿ ಫಾಲ್ಸ್ ಹತ್ರ.
ಅಲ್ಲಿಗ.
ನೋಡಿ ಇದೆ ಫಾಲ್ಸು, ಚೆನ್ನಾಗಿದಲ್ಲ. ಈಗ ಅಯ್ಯಪ್ಪ ಸ್ವಾಮಿಗೆ ಬಂದಿರ್ತಾರಲ್ಲ ಅವರೆಲ್ಲ ಬಂದಿರ್ತಾರೆ ನೋಡಿ. ಇಲ್ಲಿ ಎಷ್ಟು ಜನ ಬಂದಿರ್ತಾರೆ ಅಂದ್ರೆ, ಇದೆಲ್ಲ ಸುತ್ತಮುತ್ತ ಪ್ಲೇಸಸ್ ನೋಡ್ಕೊಂಡು ಹೋಗೋಕೆ ಅಯ್ಯಪ್ಪ ಸ್ವಾಮಿಗೆ ಬಂದಿರೋರೆಲ್ಲ ಬಂದಿರ್ತಾರೆ. ವಾವ್, ಸೂಪರ್ ಆಗೈತೆ ವ್ಯೂ.
ಬ್ಯಾಗ್.
ಇಲ್ಲಿ ಸಪ್ರೇಟ್ ಲೇಡೀಸ್ಗೆ ಒಂದ್ ಹತ್ರ ಮತ್ತೆ ಜೆಂಟ್ಸ್ಗೆ ಒಂದ್ ಹತ್ರ ಆ ಥರ ನೀರಲ್ಲಿ ಆಡೋದಕ್ಕೆ ಪರ್ಮಿಷನ್ ಐತೆ ನೋಡಿ. ಇವ್ರು ರೆಡಿ ಆದ್ರಿ ಇವ್ರು ಈಗ ಹೋಗೋಕೆ ಫಾಲ್ಸಿಗೆ. ಜೊತೆ ಅಂತೂ ಫುಲ್ ಎಕ್ಸೈಟ್. ಕೊಡು.
ಅವ್ರು ಹೋಗಿದ್ದಾರೆ ನೀರಲ್ಲಿ ಆಡೋದಕ್ಕೆ ಅಂತ. ನಾನು ಇಲ್ಲಿ ಜಸ್ಟ್ ಅವ್ರಿಗೆ ವೆಯ್ಟ್ ಮಾಡ್ಕೊಂಡು ಇಲ್ಲೆಲ್ಲ ಬಟ್ಟೆಗಳೆಲ್ಲ ಹಿಡ್ಕೊಂಡು ಕೂತಿದ್ದೀನಿ. ಇದು ಫಾಲ್ಸ್ ಎಷ್ಟು ಚೆನ್ನಾಗಿದೆ, ಸೂಪರ್ ಅಲ್ಲ?
முன்னாடி எங்கேயோ பே பண்ண தேவையில்லையா?
ಹೋಗಿ ಬರೋ ಅಷ್ಟೊತ್ತಿಗೆ ಸಂಜೆ ಆಗ್ಬಿಟ್ಟೈತೆ. ನಾವು ಈಗ kanyakumari ಗೆ ಬಂದ್ವಿ. ಇಲ್ಲಿ ಬರೋ ಅಷ್ಟೊತ್ತಿಗೆ ತ್ರೀ ತರ್ಟಿ ಆಗ್ಬಿಟ್ಟೈತೆ. ನಾ ಬೆಳಿಗ್ಗೆ ಹತ್ತು ಗಂಟೆಗೆ ಬಿಟ್ಟಿದ್ದು, ಈಗ ಬರೋ ಅಷ್ಟೊತ್ತಿಗೆ ನೋಡಿ ತ್ರೀ ತರ್ಟಿ ಆಗಿದೆ. ಅಲ್ಲಿ ಫಾಲ್ಸಿಗೆ ಹೋಗಿ ಫಾಲ್ಸಿಂದ ಊಟ ಮಾಡಿಕೊಂಡು ಇವಾಗ ಇಲ್ಲಿಗೆ ಬಂದ್ವಿ. ಹೋಗ್ತಾ ಇದ್ದೀವಿ ಈಗ. ಇದೆಲ್ಲ ಬೀಚ್ ಸೈಡ್ ಅಲ್ವಾ, ಸೊ ಶಂಕಂದೆಲ್ಲ ಎಷ್ಟು ಚೆನ್ನಾಗಿದಾವೆ ನೋಡಿ ಐಟಮ್ಸ್, ಅಂದರೆ ಆ್ಯಂಟಿಕ್ ಪೀಸಸ್ ಥರ ಇದಾವೆಲ್ಲ ಇಲ್ಲಿ ಶಂಕದ್ದು ಸರಗಳು.
ಹಾಂ.
ಇಲ್ಲಿ ಸೆವೆಂಟಿ ಫೈವ್ ರುಪೀಸ್ ಚಾರ್ಜ್ ಮಾಡಿದ್ದಾರೆ. ಕ್ಯೂ ಇದೆ ನೋಡಿ. ಸಾಗರ್ ಬಂದಾಗ ಅಷ್ಟೊಂದು ಕ್ಯೂ ಇರಲಿಲ್ವಂತೆ, ಬಟ್ ಇವತ್ತು ಸಖತ್ತು ಕ್ಯೂ ಇದೆ. ಇನ್ನು ಅಲ್ಲ ಹೊರ್ಗಡೆ ಹೋಗ್ಬೇಕು ನಾವು. ನೋಡಿ, ನಾವು ಈಗ Tamilnadu kanyakumari ನಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಲ್ವಾ ವಿವೇಕಾನಂದ ಹೆಬ್ಬಂಡೆ, ಅಂದರೆ vivekananda Rock memorial ಅನ್ನೋ ಈ ಪ್ಲೇಸಿಗೆ ಬಂದಿದ್ದೀವಿ. ಇದು ಇಲ್ಲಿ ತ್ರೀ ಓಷನ್ಸ್ ಮೀಟ್ ಆಗುತ್ತೆ, Bay of Bengal, Indian Ocean ಮತ್ತು ಅರೇಬಿಯನ್ ಸಿ. ಈ ಮೂರು ಓಷನ್ಸು ಇಲ್ಲೇ ಮೀಟ್ ಆಗೋದು. ಇದನ್ನು ಸದ್ರನ್ ಟಿಪ್ ಅಂತಾರೆ, ಸದ್ರನ್ ಲಾಸ್ಟ್ ಮೋಸ್ಟ್ ಟಿಪ್ ಅಂತ. ಅಂದರೆ ಇಂಡಿಯಾದ ಸದ್ರನ್ ಮೋಸ್ಟ್ ಲಾಸ್ಟ್ ಟಿಪ್ ಅಂತ ಇದು. ಸೊ ಇಲ್ಲಿಗೆ ಈಗ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ಅಲ್ಲಿಗೆ ಹೋಗಬೇಕು ಅಂದರೆ ನಾವು ಈಗ ನಮ್ಮನ್ನ ಇದು ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ, ಅಂದರೆ ಅಲ್ಲ ಹಡಗಿನಲ್ಲಿ ಕರ್ಕೊಂಡು, ದೊಡ್ಡ ಹಡಗಿನಲ್ಲಿ ಕರ್ ಶಿಪ್ಪಲ್ಲಿ ಕರ್ಕೊಂಡು ಹೋಗ್ತಾರೆ. ಸೊ ಈಗ ಅದಕ್ಕೆ ಟಿಕೆಟ್ ತೊಗೊಂಡು ಇಲ್ಲಿ ಬಂದಿದ್ದೀವಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ. ಬನ್ನಿ ಹೋಗೋಣ, ಹೆಂಗಿದೆ, ಸಖತ್ತಾಗಿದೆ ನೋಡೋಕೆ ಪ್ಲೇಸ್ ಮಾತ್ರ. ಈಗ ಈವ್ನಿಂಗು, ಇದು ಫೋರ್ ಓ ಕ್ಲಾಕಿಗೆ ಕ್ಲೋಸ್ ಆಗುತ್ತೆ. ಸೊ ನಾವು ಈಗ ನಾವು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಫೋರ್ ಓ ಕ್ಲಾಕ್ ಆಗಿತ್ತು. ಅಂದರೆ ನಾವು ಇಲ್ಲಿಗೆ ಒಂದು ತ್ರೀ ತರ್ಟಿ ಹಂಗೆ ಬಂದ್ವಿ. ಇಲ್ಲಿಗೆ ಬಂದು ಎಲ್ಲ ಟಿಕೆಟ್ ಎಲ್ಲ ತಗೊಳ್ಳೋ ಅಷ್ಟೊತ್ತಿಗೆ ಈಗ ಫೋರ್ ಓ ಕ್ಲಾಕ್ ಆಯಿತು. ನಾವು ಟ್ರಿವೇಂಡ್ರಮ್ ಬಿಟ್ಟಿದ್ದೇನೆ ಟೆನ್ ಓ ಕ್ಲಾಕಿಗೆ ಬಿಟ್ವಿ. ಅಲ್ಲಿಂದ ಇಲ್ಲಿ ಫೋರ್ ಅವರ್ಸ್ ಜರ್ನಿ, ಅಂದರೆ ಟ್ರಿವೇಂಡ್ರಮಿಂದ ಹಂಡ್ರೆಡ್ ಕಿಲೋಮೀಟರ್ಸು ಇಲ್ಲಿಗೆ. ಸೊ ಇಲ್ಲಿಗೆ ಬರೋ ಅಷ್ಟೊತ್ತು ಅಂದರೆ ನಾವಲ್ಲಿ ಒಂದು ಫಾಲ್ಸ್ ಹತ್ರ ಹೋಗ್ಬಿಟ್ಟು ಮತ್ತೆ ಇಲ್ಲಿಗೆ ಬಂದಿದ್ವಿ. ಈಗ ಆಲ್ಮೋಸ್ಟ್ ಇಲ್ಲಿ ಕೇರಳ Tamilnadu ಬಾರ್ಡ್ರ್ ಬರುತ್ತಿದು. ನೋಡ್ಕೊಂಡು ಹೋಗೋಣ, ಒಂದು ಪ್ಲೇಸ್ ಚೆನ್ನಾಗಿದೆ ಅಂತ ಬಂದ್ವಿ. ಸಖತ್ತಾಗಿದೆ ನೋಡೋಕ್ಕೆ. ಇವಾಗ ಆಲ್ಮೋಸ್ಟ್ ಸನ್ಸೆಟ್ಟು ಟೈಮು, ನೋಡೋಕೆ ಮಾತ್ರ ಸಖತ್ತಾಗಿದೆ. ವ್ಯೂ ಚೆನ್ನಾಗಿದೆ, ಹಂಗೆ ವಾತಾವರಣ ಕೂಡ ತುಂಬಾ ಚೆನ್ನಾಗಿದೆ.
ಎಲ್ಲ ಕ್ಯೂನಲ್ಲಿ ನಿಂತಿದೀವಿ ಈಗ. ಅಪ್ಪ ಇದೇನು ಹೇಳಿದು? ಬೋಟ, ಶಿಪ್ಪ, ಶಿಪ್ಪ ಬೋಟ, ferry ferry ride ferry ride ನೋಡಿ ಅದ್ರೊಳಗೆ ಹೆಂಗ್ ಕೂತಿದೀವಿ.
ಹಾ, ferry. ಹ್ಮ್, ferry ride. ಜೈ kanyakumari. ದೂರ ಹಿಡ್ಕ ಮೊಬೈಲ.
ಈಗ ಅದು ರಾಕ್ ಮಾನ್ಯುಮೆಂಟ್, Rock memorial ಅಲ್ವಾ ಅದು? ಹಾ, vivekananda Rock memorial ಹತ್ರ ಈಗ ಹೋಗ್ತಾ ಇದೀವಿ.
ನೋಡೋ ಜೊತೆ ಹೆಂಗೋಗುತ್ತೆ ಆ ಕಡೆ ಹೋಗ್ತಿರತ್ತಾಗಿ ಬೋಟ್.
ಯಾವ ಕಡೆ?
ಅಲ್ಲಿ ನೋಡೋ ಜೊತೆ ಬೋಟು. I
ಇಲ್ಲಿ ಎರಡು ಮಂಟಪ ಇದೆಯಂತಲ್ಲ, ಒಂದು ವಿವೇಕಾನಂದ ಮಂಟಪ, ಇನ್ನೊಂದು ಅಂತದ್ದು ಅದು ಆ ಮಂಟಪ ಹೆಸರೇನು?
ಆ ಕಡೆ ಅದು thiruvalluvar statue.
Thiruvalluvar ಸ್ಟ್ಯಾಚ್ಯೂನಾ? ಇದು ಇದು ಯಾವ್ದು?
ಹಾ, ಇದು vivekananda Rock memorial.
ಎರಡು ನಿಮಿಷ ಅಷ್ಟೇ, ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬಂದ್ಬಿಡ್ತಾರೆ. thiruvalluvar statue ಅಲ್ಲ ಅದು? ನೋಡಿ ಬಂದ್ವಿ vivekananda Rock memorial. ಇಲ್ಲಿ ಎಂಟ್ರಿ ಫೀಸ್ ಇದೆ ಒಂದು ತರ್ಟಿ ರುಪೀಸು ಪೇ ಮಾಡಿಬಿಟ್ಟು ನೆಕ್ಸ್ಟ್ ಅಲ್ಲಿಂದ ಎಂಟ್ರೆನ್ಸ್ ಅಲ್ಲಿ ಹೋಗ್ಬೇಕು. ಇಲ್ಲಿ ಎರಡು ಮಂಟಪ ಬರುತ್ತೆ ನೋಡಿ, ಇದೆ ಫಸ್ಟ್ ವಿವೇಕಾನಂದ ಮಂಟಪ, ಮತ್ತೆ ಅಲ್ಲಿ thiruvalluvar statue ಅಂತ ಆ ಕಡೆ ಹೋಗ್ತಿದ್ದಾರೆ ನೆಕ್ಸ್ಟ್. ಇಲ್ಲಿ ಹಿಂಗಿಂದ ಹೋಗ್ಬೇಕು, ಇಲ್ಲಿ ಫುಡ್ ಬರೋದು. ಇಲ್ಲಿ ಹತ್ಬೇಕಾ ಜನಪ್ಪು?
ಹಾ,
ಹಿಂಗಿಂದನಾ? ಶೂಸ್ ಬಿಟ್ಟ ಜೊತೆ ನಿಂದು?
ಇದೆ ಎರಡು ಮಂಟಪ, ಇದೊಂದು ಮತ್ತೆ ಇದೊಂದು. ಹಾಯ್ ಜತು. ಇದು ಎರಡು ಮೂರು ಸಮುದ್ರಗಳ ಅಂದ್ರೆ ಮಧ್ಯ ಬರುತ್ತೆ ಇದು. ಮತ್ತೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು thiruvalluvar statue ಅಂತ. ಇನ್ನು ಅಲ್ಲಿಗೆ ಹೋಗೋದಕ್ಕೆ ಇನ್ನು ಈಗ ಬ್ರಿಡ್ಜ್ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಹೋಗೋದಕ್ಕಿನ್ನ ಆಗ್ತಾ ಇಲ್ಲ, ಅಲ್ಲಿ ಇನ್ನೂ ಕಟ್ತಾ ಇದ್ದಾರೆ, ಎಲ್ಲ ಬ್ರಿಡ್ಜ್ ಮಾಡೋದಕ್ಕೆ ಕಟ್ತಾ ಇದ್ದಾರೆ.
ಇರೋರು
ಗಾಡಿ
ಹಾ, ನಿನ್ನ ಐತೆ.
ಎಲ್ಲಿಗೆ ಆ ಕಡೆ ಹೋಗೋಣ?
ಬಾರೋ.
ಇದು ವಿವೇಕಾನಂದ ಮಂಟಪ.
ಒಳಗಡೆ ಹೋಗಲ್ಲ ಇದು. ಒಳಬ ನಮ್ಮ.
ಮೇಲ್ಗಡೆಯಿಂದ ವ್ಯೂ ಎಷ್ಟು ಚೆನ್ನಾಗಿದೆ, Sunset ಆಗ್ತಾ ಇದೆ.
ಹೌದು ಹೌದು, ಈ ಕಡೆದು ಎಷ್ಟು ಕ್ಲೀನಾಗಿ ಡಿಸ್ಟಿಂಗ್.
ಇಲ್ಲಿ ಇದನ್ನ ವಿವೇಕಾನಂದ ಹೆಬ್ಬಂಡೆ ಅಂತ ಯಾಕೆ ಕರೀತಾರೆ ಅಂದ್ರೆ, ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ವಿವೇಕಾನಂದ ಅವರು ಈ ಬಂಡೆ ಮೇಲೆ ಮೂರ್ ದಿನ ಕೂತ್ಕೊಂಡು ತಪಸ್ ಮಾಡಿದ್ರಂತೆ. ಏನಪ್ಪು ಅದೇನ್ ಮಾಡಿದ್ರು?
ಧ್ಯಾನ.
ಆ ಧ್ಯಾನ ಧ್ಯಾನ ಮಾಡಿದ್ರಂತೆ. ಸೊ ಅದಕ್ಕೆ ಇದನ್ನ ವಿವೇಕಾನಂದ ಹೆಬ್ಬಂಡೆ ಅಂತ ಕರೀತಾರೆ. ಇದೆ ವಿವೇಕಾನಂದ ಮಂಟಪಂ. ಇದ್ರೊಳಗಡೆ ವಿವೇಕಾನಂದ ಸ್ಟ್ಯಾಚ್ಯೂ ಇದೆ. ಅಲ್ಲಿ ಫೋಟೋ ಪ್ರಾಹಿಬಿಟೆಡ್ ಇದ್ದಿದ್ರಿಂದ ಅಲ್ಲಿ ಒಳಗಡೆ ಏನು ತಕ್ಕೊಳಕ್ಕಾಗ್ಲಿಲ್ಲ. ಮಧ್ಯ ಇದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಖತ್ತಾಗಿದೆ ವ್ಯೂ. ಇದು Sunset ಆಗ್ತಾ ಇದೆ, ಸೂಪರ್ ಆಗಿದೆ.
ಏಯ್ ಎಲ್ಲ
ಹಂಗ್ ಕೆಳಗಡೆ ಎಲ್ಲಿಗೋ ಹೆಂಗ್ ಹೋಗೋದು ಹಂಗೆ ಅಲ್ಲಿಗೆ?
ಬಾಯ್ ಈ ಕಡೆ.
ಒಂದೊಂದ್ ಪಾಯಿಂಟ್ ಅಲ್ಲಿ ಒಂದೊಂದ್ ತರ ಕಾಣುತ್ತೆ, ಸಖತ್ತಾಗೈತೆ ಇದು. ಚ ಕಟ್ಟಿರೋದ್ ಚೆನ್ನಾಗ್ ಕಟ್ಟಿದ್ದಾರೆ. Wow, super. ಎಷ್ಟ್ ದೂರ ನೋಡಿದ್ರು ನೀರು ನೀರು.
ನಮ್ಮ ಇಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದಾರೆ.
ವಾಟರ್. ಹಾಂ,
ಏ ಚತ್ತು, ಹಾಯ್ ಮಾಡು ಎಲ್ಲರಿಗೂ.
ಏನಾ ಟೂ ಮಿನಿಟ್ಸ್ ಹಾಯ್ ಮಾಡು. ಇಲ್ಲಿ ಇಲ್ಲಿ ಅಮ್ಮ, ಅಮ್ಮಂಗೆ ಹಾಯ್ ಮಾಡು.
ಹಾಯ್.
ಹಾಯ್.
ನಾವು ನೋಡಂಗೆ ಇಲ್ಲ ಹೊಡೆದೆ ಅಂತ. ನೋಡಿ, ಇದೇ thiruvalluvar statue, thiruvalluvar statue ಅಂತ ಇದು. ಅಲ್ಲಿಗೆ ಹೋಗೋದಕ್ಕೆ ಇನ್ನೂ ಈಗ ನೋಡಿ, ಇನ್ನು ಬ್ರಿಡ್ಜ್ ಕಟ್ತಾ ಇದ್ದಾರೆ, ಅಲ್ಲಿಗೆ ಹೋಗೋದಕ್ಕೆ ಆಗೋದಿಲ್ಲ ಸದ್ಯಕ್ಕೆ. ಸ್ಟ್ಯಾಚ್ಯೂ ಅಂತ ಕಟ್ಟಿದ್ದಾರೆ, ನಾವು ಎಲ್ಲ ಹೋಗೋದಕ್ಕಿನ್ನೂ ಬ್ರಿಡ್ಜ್ ಎಲ್ಲ ಕಟ್ತಾ ಇದ್ದಾರೆ. ವ್ಯೂ ಮಾತ್ರ ಸಖತ್ತಾಗಿದೆ. ಸೊ ಪ್ಲೇಸ್ ಮಾತ್ರ ಸಖತ್ತಾಗಿತ್ತು ನೋಡೋದಕ್ಕೆ. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಅದನ್ನೆಲ್ಲ ನೋಡಿಕೊಂಡು ಅಲ್ಲಿಂದ ವಾಪಸ್ ಬಂದು ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಸಿಕ್ಸ್ ಸಿಕ್ಸ್ ತರ್ಟಿ ಆಯಿತು. ಸೊ ಹೊರಡೋಣ ಅಂತೇಳ್ಬಿಟ್ಟು kanyakumari ಯಿಂದ ಮತ್ತೆ ತ್ರಿವೇಂದ್ರಮಿಗೆ ಬರೋದಕ್ಕೆ ಲೇಟ್ ಲೇಟ್ ಆಗುತ್ತೆ ಅಂತೇಳಿ ಹೊರಟ್ವಿ ಅಲ್ಲಿಂದ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, love you all, bye bye. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದೆ ನೋಡಿ ರಾಕ್.